ಈಗ ಮಾವಿನ ಹಣ್ಣು ತಿಂತೀವಿ ಕೆಳಗೆ ಮಾವಿನ ಹಣ್ಣು ಹಿಂಗ ನೆಲದಾಗ ಒದಿವಿ ಮಾವಿನ ಹಣ್ಣಿನಿಂದ ಒಂದು ಗೊಟ್ಟ ಅದು ನಾವೇ ಚೀ ಒಗದಿತ್ತು ಆ ಗೊಟ್ಟದಿಂದ ಒಂದು ಸಣ್ಣ ಸಸಿ ಬರ್ತೈತಿ ಸಸಿ ಬಂದಿದ್ದ ಅಂದ್ರೆ ಮಣ್ಣಿನಿಂದ ಬಂದಿತ್ತು ಹೌದಕ್ಕೆ ಮಣ್ಣಿರಲಾರದ ಸಸಿ ಬರ್ಲಿಕ್ಕೆ ಸಾಧ್ಯತೆ ಸಸಿ ಬಂದಿದ್ದು ಮಣ್ಣಿನಿಂದ ಗಿಡ ಆಗಿದ್ದು ಮಣ್ಣಿನಿಂದ ಮುಂದ ಮರ ಆಗಿತ್ತು ಮಣ್ಣಿನಿಂದ ಹೂವಾಗಿದ್ದು ಮಣ್ಣಿನಿಂದ ಹಣ್ಣಾಗಿತ್ತು ಮಣ್ಣಿನಿಂದ ಆಶ್ಚರ್ಯ ಏನು ಅಂದ್ರೆ ಗೊಟ್ಟವೂ ಮಣ್ಣೆ ಸಸಿಯೂ ಮಣ್ಣೆ ಗಿಡವೂ ಮಣ್ಣೆ ಹೂವು ಮಣ್ಣೆ ಹಣ್ಣು ಮಣ್ಣೆ ಮಣ್ಣು ತಿಂದ್ರೆ ಹಣ್ಣು ತಿಂದಂಗೆ ಆಗೋದಿಲ್ಲ ಆದ್ರೆ ಮಣ್ಣು ಬಿಟ್ಟರೆ ಹಣ್ಣೇ ಬರೋದಿಲ್ಲ ಇದನ್ನ ಮಾಡಿ ಬೆಟ್ಟದ ತುದಿ ಎಳದು ಹುಟ್ಟಿ ಅಲ್ಲಿ ಗಿಡ ಹಚ್ಚಾರಲ್ಲ ಅದಕ್ಕೆ ಯಾರು ನೀರು ಹಾಕ್ಯಾರ ಯಾರು ಅದಕ್ಕೇನು ಗ್ರಾಫ್ಟಿಂಗ್ ಮಾಡ್ಯಾರ ಯಾರಾದರೂ ಯಾರು ಯಾರು ಹಾರ್ಟಿಕಲ್ಚರ್ ಇಷ್ಟ ಯಾರದಾರ ನಿಸರ್ಗದೊಳಗೆ ನಡೆದು ಹಾರ್ಟಿಕಲ್ಚರ್ನಿಂದ ನಡೆದಿಲ್ಲ ಹಾರ್ಟಿಕಲ್ಚರ್ನಿಂದ ನಡೆಸಿದಪ್ಪವನ ಒಂದ್ಸಲ ಯಾರು ಮಾಡ್ಯಾರಿದ್ದಾರೆ ಪಶು ಪಕ್ಷಿ ಪ್ರಾಣಿಗಳಿಗೆ ಊರಾಗಲ್ಲ ಬೆಂಗಳೂರಾಗಲ್ಲ ಬೆಂಗಳೂರಾಗ ಹೊಟ್ಟೆ ಹಸ್ತರು ಸುಗ್ಗಿ ಬರ್ತೈತಿ ಜೊಮೋಟೋ ಏನಲ್ಲ ಯಾವ್ದಾರ ಮೋಟೋ ಇರ್ಲಿ ತಿಂದು ತಿಂದು ಮೋಟಪ್ಪನ್ ಅಂತ ಬಂದೈತಿ ಅಂದ್ರೆ ಇಲ್ಲಿ ಸುಗ್ಗಿ ಜೊಮೋಟೊ ಖಾನಾವಳಿ ರೆಸ್ಟೋರೆಂಟ್ ಸಾರ್ ಎಲ್ಲೋ ಕಾಡಿನೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಪಶು ಪಕ್ಷಿಗಳಿಗೆ ಅವರಿದ್ದಲ್ಲಿ ಹೋಗಿ ಆಹಾರ ಕೊಟ್ಟ ಶಕ್ತಿ ಐತಲ್ಲ ಈ ಜಗತ್ತಿನೊಳಗ ಅವನ ನಿಸರ್ಗದ ಭತ್ತದ ಖಾನಾವಳಿ ಇಟ್ಟವ ಯಾರಿಲ್ಲ ಯಾರು ಇಟ್ಟಾಗ ನಡ್ಸಾಕತ್ತ ನಾನು ಒಂದು ತಾಸು ದುಡಿದು ದಣದೇನಪ್ಪ ನನಗೆ ರೆಸ್ಟ್ ಬೇಕಂತ ಈ ಗೋಟು ಪೆಟ್ರು ನಾನು ಬೆಡ್ರೂಮಿಗೆ ಹೋಗ್ತೀನಿ ಕೋಟಿ ಕೋಟಿ ವರ್ಷಗಳಿಂದ ಕೋಟಿ ಕೋಟಿ ಜೀವಗಳಿಗೆ ಅನ್ನ ಕೊಟ್ಟ ಭೂಮಿ ತಾಯಿ ನನಗೂ ದಣಿವಾಗಿದೆ ಅಂತ ಎಂದಾದರೂ ಒಂದು ದಿವಸ ಅಂದಾಳ ಅನ್ನಿಸದ ಶಕ್ತಿ ಯಾವುದಿದ ಯಾರು ಯಾರಿದನ್ನೆಲ್ಲ ಮಾಡಿದವರು ಅಂದ್ರೆ ಇದು ಈ ಶಕ್ತಿ ಯಾವುದಿದು ಯಾವ ಶಕ್ತಿಯಿಂದ ಈ ಜಗತ್ತು ನಡೀತಾ ಇದೆ ಅನ್ನುವ ಚಿಂತನೆ ಮನುಷ್ಯನಿಗೆ ಬೇಕಲ್ಲ ನಾವು ಉಂಡಿದ್ದು ಅನ್ನ ಉಂಡ್ ಫುಡ್ ನಮ್ಮ ದೇಹದೊಳಗೆ ಹೋಗಿ ಫುಡ್ ಬ್ಲಡ್ ಆಗಿ ಮಾಡಿದ್ದು ಯಾವ ಶಕ್ತಿ ಹೇಳಿ ನಮ್ಮೊಳಗೆ ಬ್ಲಡ್ ಆಗಿ ಎಲ್ಲ ಕಾರ್ಖಾನೆಗಳನ್ನ ಜಗತ್ತಿನೊಳಗೆ ಸಾಯವರು ಕುಂತ ಆದ್ರ ಉಂಡ್ ಅನ್ನ ರಕ್ತ ಮಾಡುವ ಕಾರ್ಖಾನೆಗಳನ್ನ ಸ್ಥಾಪಿಸಿದವರು ಯಾರಾದರೂ ಅದರಲ್ಲಿ ಜಗತ್ತಿನೊಳಗೆ ರಕ್ತ ಮಾಡುವ ಕಾರ್ಖಾನೆ ಐತೆ ಇದನ್ನು ಮಾಡಿದವರು ಯಾರು ಹೇಳಿ ಈಗ ನಾವು ಮೊಬೈಲ್ನಾಗ ಮಾತಾಡ್ತೀವಿ ಇಲ್ಲಿ ಬರಲಿಲ್ಲ ಅಂದ್ರೆ ಸ್ವಲ್ಪ ಹತಾಕ್ ಹೋಗ್ತಿವಿ ಯಾಕೋ ಅಂದ್ರೆ ಟಾವರ್ ಬರೋದಿಲ್ಲ ಅಂತೀವಿ ಆಶ್ಚರ್ಯ ಏನು ಅಂದ್ರ ನೀ ನಿರ್ಮಿಸಿದ ಟಾವರ್ ಎಲ್ಲೋ ಒಂದ್ ಕಡೆ ಬರೋದಿಲ್ಲ ಅಂದ್ರೆ ಒಂದ್ ಕಡೆ ನಿನ್ನ ಮೊಬೈಲ್ ಬರ್ತೈತಿ ಟಾವರ್ ಇಲ್ಲಾರದಲ್ಲಿ ಬರುದಿಲ್ಲ ಅಂದ್ರೆ ಟಾವರ್ ಇಲ್ಲಾರದಲ್ಲಿ ನಿನ್ನ ಧ್ವನಿ ಕೇಳಿಲ್ಲ ಎಲ್ಲಿ ಟಾವರ್ ಬರುದಿಲ್ಲಲ್ಲ ಅಲ್ಲಿ ಫ್ಲವರ್ ಅರಳುದು ಬಿಡಿಸ ನೀನು ಒಬ್ಬ ಅಲ್ಲಿ ಫ್ಲವರ್ ಹರಳತೈತೆ ಇಲ್ಲ ಜನರಿಗೆ ಇದನ್ನು ನಾನು ಮನುಷ್ಯನ ಮನಸ್ಸಿಗೆ ತಲ್ಲಣ ಯಾಕೈತಿ ಅಂದ್ರ ಮರ್ತೀವಿ ಏನು ಮರ್ತೀವಿ ಅಂದ್ರ ಇದನ್ನ ಮಾಡಿದವ್ರು ಯಾರು ಅನ್ನೋ ಅದನ್ನು ತೆಗೆದು ಎಲ್ಲ ನಾನಾ ಮಾಡೀನಿ ಅಂತ ತೆಲಿಯಾಗ ತುಂಬಿದ್ದಕ್ಕಾಗಿ ಅವ ಗಡಿಗೆ ಮಾರ ಇದು ನಂದು ಗಡಿಗೆ ಐ ಆಮ್ ದಿ ಓನರ್ ಆಫ್ ಅವ ತಗೋಣ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕೊಟ್ಟು ಗಡಿಗೆ ತಗೊಂಡ ತಗೊಂಡ ಮೇಲೆ ತಗೊಂಡವಂದ ನೌ ಐ ಆಮ್ ದಿ ಓನರ್ ಆಫ್ ದಿಸ್ ಪಾಟ್ ದ ಪಾಟ್ ವಾಸ್ ಕನ್ಫ್ಯೂಸ್ಡ್ ಹೂ ಈಸ್ ಮೈ ರಿಯಲ್ ಓನರ್ ಮೊದಲ ಅವ ನನ್ನ ಅವನರ್ ಅಂತಿದ್ದ ಇವ ನನ್ನ ಓನರ್ ಅನ್ನ ದೆನ್ ಹೂ ಈಸ್ ದ ರಿಯಲ್ ಓನರ್ ಮಣ್ಣಿತ್ತಲ್ಲ ಮಣ್ಣು ಭೂಮಿ ತಾಯಿ ಅಂತೂ ಹೀ ಇಸ್ ನಾಟ್ ರಿಯಲ್ ಓನರ್ ಯು ಆರ್ ಆಲ್ಸೋ ನಾಟ್ ರಿಯಲ್ ಓನರ್ ಆ ಗಡಿಗೆ ಒಳಗೆ ನಾನು ತುಂಬಿನಿ ನಾನು ಮಣ್ಣು ಇರದೇ ಇದ್ದರೆ ಗಡಿಗೆ ಆಗ್ತಿದ್ದಿಲ್ಲ ಐ ಆಮ್ ದಿ ರಿಯಲ್ ಓನರ್ ಆಫ್ ದ ಸ್ಪಾಟ್ ಗಡಿಗೆ ಆಗಿದ್ದು ಮಣ್ಣಿನಿಂದ ಗಡಿಗೆ ಇರಬೇಕಾದ್ರೆ ಮಣ್ಣು ಬೇಕು ಅದಕ್ಕೆ ಮಣ್ಣು ಓನರ್ ವಿ ಓನರ್ ಆಫ್ ದಿಸ್ ಎಕ್ಸಿಸ್ಟೆನ್ಸ್ ವೀ ಆರ್ ದಿ ಯೂಸರ್ ಆಫ್ ದಿಸ್ ವರ್ಲ್ಡ್ ನಾಟ್ ದಿ ಓನರ್ಸ್ ಆಫ್ ದಿಸ್ ವರ್ಲ್ಡ್ ಮನುಷ್ಯ ತಲ್ಲಣ ಕಡಿಮಾಗಬೇಕಾಗಿದ್ರೆ ತೆಲಾಗ ಏನು ಬರಬೇಕು ಅಂದ್ರೆ ನಾ ಮಾಲೀಕ ಅನ್ನೋದು ತೆಗಿಬೇಕು ಯಾಕಂದ್ರೆ ಮಾಲೀಕನ ಅಲ್ಲಿ ಕೊಟ್ಟವ ಮೇಲೆ ನಾನು ಡೋನರ್ ಇಸ್ ದಿ ಓನರ್ ವಿ ಆರ್ ನಾಟ್ ದಿ ಓನರ್ಸ್ ಬಿಕಾಸ್ ವಿ ಆರ್ ನಾಟ್ ದಿ ಡೋನರ್ಸ್ ವಿ ಆರ್ ಜಸ್ಟ್ ಯೂಸರ್ಸ್ ನಾವು ಬರೀ ಇಲ್ಲಿ ಯೂಸ್ ಮಾಡೋರು ಅಷ್ಟೇ ಈ ಜಗತ್ತನ್ನ ನಾವು ಬಳಸಕ್ ಬಂದವರು ಹೊರತು ನಂದು ಮಾಡ್ಕೊಳಕ್ ಬಂದವರಲ್ಲ ಆದ್ರೆ ತೆಲಿಗೆ ತಾಪ್ಯಾಕಾಗೈತಿ ನಮಗಂದ್ರೆ ಎಲ್ಲ ನಂದ್ ಮಾಡ್ಕೋಬೇಕಂತೀವಿ ನಾವು ಅಲ್ಲ ನಮಗೂ ನಂದು ಮಠ ಆಗ್ಬೇಕಂತ ನನಗೂ ಐತಿ ನೀವೇನು ಪಾಪ ಎಕ್ಸೆಪ್ಷನಲ್ ಅಲ್ಲ ನನಗೂ ಮಠ ನಂದಾಗಬೇಕಂತ ನನ್ ತೆಲಿಯಾಗೈತೆ ನಮಗೂ ತಾಪ್ ಆಗ್ತೈತಿ ನಮಗೂ ಎಲ್ಲ ಬರ್ತಾವೆ ಎಲ್ಲರಿಗೂ ಐತಿ ಯಾವಾಗ ತೆಲಿಯಾಗ ಬಂತು ಐ ಆಮ್ ಯೂಸರ್ ಅಷ್ಟೆ ಸಣ್ಣ ಮಕ್ಕಳಿಂತಾವ್ ನೋಡ್ರಿ ಸಣ್ಣ ಮಕ್ಕಳು ಸಣ್ಣ ಮಕ್ಕಳಿಗೆ ನೀವು ಹಿಂಗೆ ತೂರ್ ಎರಡು ಕೈ ಬಿಟ್ಟು ತಾಯಿ ತೂರ್ತಾಳೆ ನಕ್ಕೊಂತಿರ್ತಾವ ಮಕ್ಳು ಎಷ್ಟು ಖುಷಿಯಾಗಿರ್ತಾವ ನೋಡ್ರಿ ಹಿಂಗೆ ಎರಡು ಕೈ ಬಿಟ್ಟು ತಾಯಿ ತೂರ್ತಾಳೆ ಆದ್ರೆ ಮಕ್ಳು ಖುಷಿ ಇರ್ತಾವ ನೀವು ಅದೇ ದೊಡ್ಡವ್ರನ್ನ ತೂರ್ರಿ ಹಿಂಗೆ ಮೇಲೆ ಮೇಲೆ ಹೋಗ್ತಾರ ಕೆಳಗೆ ಬರೋದಿಲ್ಲ ಅಂದ್ರೆ ಸಣ್ಣ ಏನೂ ತಿಳುವಳಿಕೆ ಇಲ್ಲ ಅದ ಎರಡು ಕೈ ಬಿಟ್ಟ ತಾಯಿ ತೋರಿದ್ರು ಸಹಿತ ಮಗು ಯಾಕೆ ನಗತಿರ್ತೈತಿ ಅಂದ್ರೆ ಮಗುವಿಗೆ ಗೊತ್ತೈತಿ ಏನಂದ್ರೆ ನನಗ ಜನ್ಮ ಕೊಟ್ಟ ತಾಯಿ ನನ್ನ ಕೈ ಬಿಡುವುದಿಲ್ಲ ಅನ್ನುವ ಭರವಸೆ ಅದಕ್ಕೈತಿ ನಗತಿರ್ತೈತಿ ಪಲ್ಲಣ ಕಡಿಮೆ ಆಗಬೇಕಾಗಿದ್ರೆ ನಮಗೂ ಗೊತ್ತಿರಬೇಕು ನಮ್ಮನ್ನು ಹುಟ್ಟಿಸಿದ ಭಗವಂತ ನಮಗೆ ಕೈ ಬಿಡುವುದಿಲ್ಲ ಎಲ್ಲವನು ಬಲ್ಲ ಆದಿಕೇಶವರಾಯ ತಲ್ಲಣಿಸಲಿರುತ್ತ ಇದನ್ನು ಮರಿಬೇಡ ಅಷ್ಟೇ ತಲ್ಲಣ ಯಾಕೈತಿ ಅಂದ್ರೆ ಇದನ್ನು ಕೊಟ್ಟ ನಡ್ಸಾವ ಅನ್ನೋದು ತೆಲಾಗಿಂದು ಹೋಗೈತಿ ನಮ್ಗೆ ನಮ್ಮ ಏನೈತಿ ನಾನು ಎಲ್ಲ ಈಗ ಅನ್ನೋದಿಲ್ಲ ನೀವೇನಂತೀರಿ ಮನೆಯಾಗ ಇಷ್ಟೆಲ್ಲ ನನ್ನ ಕಾಲಕ್ಕೆ ಹೊಲ ಮಾಡಿದೆ ಮನಿ ಮಾಡಿದೆ ಕಾಂಪ್ಲೆಕ್ಸ್ ಮಾಡಿದೆ ಇಷ್ಟೆಲ್ಲ ಮಾಡಿನಪ್ಪ ಮುಂದೆ ನಾವು ಮೇಲೆ ಇವು ಮಕ್ಳು ಹೆಂಗೋ ಏನು ಅವು ಮಕ್ಳು ಅಂತಿರ್ತಾವ ಮೊದಲು ನೀವು ಹೋಗ ನಾವ್ ಎಷ್ಟ ಆರಾಮ ಅವು ಮಕ್ಳು ಅಂತಿರ್ತಾರೆ ಹೋದ ಮೇಲೆ ನಮ್ಮ ಮಜಾ ಐತಿ ತೊಂದರೆ ಆಗೈತಿ ಅಂದ್ರೆ ನೀವು ಹೋದ್ಮೇಲೆ ಹೆಂಗ ಅಲ್ಲ ನೀವು ಹೋದ್ಮೇಲೆ ಹೆಂಗ ನಿಮ್ಮ ಅಜ್ಜ ಹೋದ್ಮೇಲೆ ನಡೆದೈತಿಲ್ಲ ನಿಮ್ಮ ಅಪ್ಪ ಹೋದ್ಮೇಲೆ ನಡೆದೈತಿ ನೀವು ಮೇಲೆ ನಡೀತೈತಿ ನಿಲ್ಲಿಸೋರು ಯಾರು ನಡೆಸ ಅವಾಗ ಕಾಗಿ ನೆಲೆಯ ಅದಕ್ಕೆ ಇಷ್ಟ ನಡೆಸವ್ರವ್ರಲ್ಲ ಸುಮ್ಮನೆ ನಮಗೊಂದು ಭ್ರಮ ತುಂಬಿತ್ತು ನಾ ನಡೆಸ್ತೀನಿ ನೀವು ಹಳ್ಳಿಯಿಂದ ಬಂದವ್ರಿಗೆ ಇದು ಅನುಭವ ಇರ್ಬೋದಿಲ್ಲ ಹಳ್ಳ್ಯಾಗ ಹಿಂದಕ್ಕೆ ಚಕ್ಡಿತ್ತು ಚಕ್ಡಿ ಚಕ್ಡಿ ಬಿಟ್ಕೊಂಡು ಹೊಲಕ್ಕೆ ಹೋಗ್ತಿದ್ರು ಒಂದು ನಾಯಿ ಇರ್ತಿತ್ತು ಆ ಚಕ್ಡಿ ಜೊತೆಗೇನೆ ಹೋಗ್ತಿರ್ತಿತ್ತು ಎಲ್ಲರಿಗೂ ಅನುಭವ ಐತಿ ಹಳ್ಳಿಯಿಂದ ಬಂದವರಿಗೆ ಮತ್ತು ಹೊಲದ ರಾಶ್ ಎಲ್ಲ ಮೇಲೆ ಆ ಚಕ್ಡಿ ಬರ್ತಿತ್ತು ಅಂದ್ರೆ ಆ ನಾಯಿ ಏನಿರ್ತೈತಿಲ್ಲ ಚಕ್ಡಿ ಬುಡಕ ಬರ್ತಿರ್ತಿತ್ತು ತಿಕ್ಕು ಅಂತ ಹೊರಗೆ ಹೋಗೋದಿಲ್ಲ ಅದ್ರ ಮಜಾ ಏನಂದ್ರೆ ಚಕ್ಡಿ ಗುಡಕ ಅದು ನಾಯಿ ಬರ್ತಿರ್ತೈತಿ ಅದು ಹೊಲದಿಂದ ಬಂತು ಚಕ್ಡಿ ಬುಡಕ ಬಂತು ಬಂದು ಆ ದನ ಕಟ್ತಾರಲ್ ಆ ಕೊಟ್ಟಿ ಒಳಗೆ ಕುಂತಿತ್ತು ಕುಂತ ತೇಕತ್ತಿತ್ತು ಆಕಳ ಕೇಳ್ತಂತ ಯಾಕೋ ದೋಸ್ತಿ ಎಷ್ಟು ತೇಕ್ತ ಅವಾಗ ಅದು ನಾಯಂತೂ ಗೊತ್ತಾಗೋದಿಲ್ಲ ನಿನ ಏನು ಹೊಲದಿಂದ ಬಂಡಿ ಹೊತ್ಕೊಂಡು ಬಂದಿನಿ ಇಲ್ಲಿವರೆಗೆ ಅಂತ ಹೊತ್ತಿದ್ದ ಬೇರೆ ಅದಾವ ಆದ್ರೆ ನಮ್ಮ ತಲೆ ಭ್ರಮ ಏನೈತಿ ನಾಯಿ ತೆಲಾಗ ಅಂದ್ರೆ ನಾನಾ ಹೊತ್ತೀನಿ ಅಂತ ಹಂಗ ಮನಿ ಹತ್ತಿವಂತ ನಿಮಗ ಮಠ ಅಂತ ನಮಗ ಎಲ್ಲರೂ ಬಂಡಿ ಮುಗಿತ ನಾವೆಲ್ಲರೂ ಬಂಡಿ ಹುಡುಗಿನವ್ರು ಅಷ್ಟ್ಯಾರ ಅನ್ನೋದು ಮರ್ತಿದ್ದಕ್ಕೆ ತಲ್ಲಣಗಳಾಗ್ಯಾವ ಅಷ್ಟೇ ವಾದ ನಡ್ಸ್ಸ ಈ ತಲ್ಲಣಗಳು ಯಾಕೆ ಸೃಷ್ಟಿ ಆಗ್ತೈತೆ ಅಂದ್ರ ಮನಸ್ಸಿನಾಗ ಸ್ವಲ್ಪ ಇದು ಇರಬೇಕು ಭಗವಂತ ಈ ಜೀವನ ಏನೈತೆ ಅಲ್ಲ ಇದು ನೀ ಕೊಟ್ಟ ಪ್ರಸಾದ ಇದು ನಿನ್ನ ಐತಿ ಭಗವಂತ ಇದು ಎಷ್ಟು ಮಂದಿ ಕಣ್ಣಿಲ್ಲ ಕೈ ಇಲ್ಲ ಕಾಲಿಲ್ಲ ನಮಗೆಲ್ಲ ಕೊಟ್ಟು ಇಲ್ಲಿ ಕುಂತು ಕೇಳುವ ಇಷ್ಟು ಸೌಭಾಗ್ಯ ಕೊಟ್ಟನಲ್ಲ ಇದಕ್ಕಿಂತ ಏನು ದೊಡ್ಡ ಕರುಣೆ ಬೇಕು ಭಗವಂತ ನಾವು ನಾವು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮೊದಲೇ ನಮ್ಮ ಸಲುವಾಗಿ ಅಂತ ಅಲ್ಲಿ ವಿಟಾಮಿನ್ಸ್ ಪ್ರೋಟೀನ್ಸ್ ಏನು ನೋಡಿಲ್ಲ ನಾವು ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ನಮ್ಮ ತಾಯಿ ಎದೆ ನಮ್ಮ ಸಲುವಾಗಿ ಹಾಲಿಟ್ಟು ಕಳಿಸಾನಲ್ಲ ಯಾರಿಟ್ಟು ಕಳಿಸ್ಯಾರ ಕಳಿಸಿದ ಇದು ಮರ್ತೀವಿ ನಾವು ಮರೆತಿದ್ದ ತಾಪಾಗೈತೆ ಅಷ್ಟ ಇರುವುದು ಏನ್ ನಡೀತೀವಿ ಮನೆ ನಡೆಸೋದು ಮಠ ನಡೆಸುವುದು ನಮ್ಮ ಕಡೆಯಿಂದ ಏನ್ ಸಾಧ್ಯ ಐತೆ ಎಷ್ಟು ದಿವಸ ನಾವು ನಡೆಸಿವಿ ಇದನ್ನ ನಡೆಸವ ಅದಾನ ಅನ್ನುವ ಭರವಸೆ ಮೇಲೆ ನಡೆಸಿದಿವಿ ತಲ್ಲಣಗಳಿಲ್ಲ ಅಷ್ಟ ತಲ್ಲಣ ಇನ್ನೊಂದು ಕಾರಣಕ್ಕೆ ಯಾಕ ಯಾಕಾಗ್ತೈತಿ ಮನುಷ್ಯ ಅಂದ್ರ ನಡೀತಿಲ್ಲ ಇಷ್ಟು ಮಸ್ತ್ ಕುಂತ್ ಕೇಳೋರ ಎಲ್ಲಿ ಸುಲ್ತಾರೆ ಹಾಂಗಾದ್ರೆ ಮತ್ತೊಂದು ಕರಸರು ಯಾರ ಮತ್ತಿದ ಇದಕ್ ಪ್ರವಚನ ಆಗತ್ತೆ ಐತೆ ವಿಶೇಷ ಚಂದ ಖುಷಿ ಅನಿಸ್ತೈತಿ ಅಂದ್ರ ಹೇಳುವ ಕಂಠಕ್ಕೆ ಕೇಳುವ ಕಿವಿ ಕಾಲ ಕಾಲ ಅಂತಾರೆ ಕೆಟ್ಟ ಕಾಲ ಏನೈತೆ ಮಧ್ಯಾಹ್ನ ಎರಡು ಗಂಟೆ ಆದರೂ ಊಟದ ಕಡೆ ಲಕ್ಷ ಇಲ್ಲಾರ್ದಂಗೆ ಎರಡು ಮಾತು ಕೇಳಿತಿರಲ್ಲ ಇದೇ ನಿಜವಾದ ಭಾರತ ಇದಕ್ಕಿಂತ ದೊಡ್ಡ ಭಾರತ ಎಲ್ಲ ನಿಮಗೆ ಅವಾಗ ಅವಾಗ ಇಷ್ಟು ಅಂದ್ರೆ ಸುಮ್ಕೂರ್ ಸಾಮಾನ್ಯ ಮಂದಿ ಅಲ್ಲ ಸ್ವಲ್ಪ ಹೊಳುಕೊಂಡಿರುವುದಿಲ್ಲ ಮತ್ತೆ ಇನ್ನೊಂದು ಕಾರಣ ತಲ್ಲಣ ಎದಕ್ಕಾಗತ್ತೆ ಮನುಷ್ಯಗೆ ದಾಸರ ಹಾಡದಳು ತಲ್ಲಣಿಸದಿರು ಕಂಡ ತಾಳ್ಮನವೇ ತಾಳ್ ಮನವೇ ಎಷ್ಟು ಅನುಕಂಪ ಅವರಲ್ಲಿ ಎಷ್ಟು ಕರುಣೆ ಅವರಲ್ಲಿ ತಮ್ಮ ಮನಸ್ಸಿಗೆ ಹೇಳಿಲ್ಲ ಲಕ್ಷ ಲಕ್ಷ ಮನಸ್ಸುಗಳು ತಲ್ಲಣಗೊಂಡವಲ್ಲ ಆ ತಲ್ಲಣಗೊಂಡ ಮನಸ್ಸುಗಳಿಗೆಲ್ಲ ಒಂದು ಮಾತು ತಲ್ಲಣಿಸದಿರು ಕಂಡೆ ಆ ತಾಳು ಮನವಿ ಜಗತ್ತಿನೊಳಗ ತಲ್ಲಣ ಬೇಡ ಯಾಕ ತಲ್ಲಣ ಆಗತೈತಿ ನಮ್ಮೆಲ್ಲರ ಮನಸ್ಸು ಅಂದ್ರ ಎರಡು ಕಾರಣಕ್ಕಾಗಿ ಏನು ಅಂದ್ರ ನಮ್ಮ ಇಚ್ಛೆ ಏನು ಅಂದ್ರೆ ನಾವು ಬಯಸಿದ್ದೆಲ್ಲ ಸಿಗಬೇಕು ಅಂತ ನಮ್ಮ ಇಚ್ಛೆ ಎರಡು ಕಾರಣಕ್ಕ ಮನುಷ್ಯನ ಮನಸ್ಸಿನ ತಲ್ಲಣ ಏನು ಅಂದ್ರೆ ನಮಗೆ ಬೈಸಿದ್ದೆಲ್ಲ ಸಿಗಬೇಕು ಸಿಕ್ಕಿದ್ದ ನನ್ನಿಂದ ಬಿಟ್ಟು ಹೋಗಬಾರದು ಇದು ನಮ್ಮೆಲ್ಲರ ಬೈಕಿ ಐತಿಲ್ಲ ನಾ ಬೈಸಿದ್ದೆಲ್ಲ ಸಿಗಬೇಕು ಸಿಕ್ಕಿದ್ದ ನಮ್ಮಿಂದ ಬಿಟ್ಟು ಹೋಗಬಾರ್ದು ಇದು ಇದು ಸಾಧ್ಯ ಇಲ್ಲ ನಾ ಬಯಸಿದ್ದೆಲ್ಲವೂ ಇಲ್ಲಿ ಸಿಗುವುದಿಲ್ಲ ಸಿಕ್ಕಿದ್ದೆಲ್ಲವೂ ನನ್ನೊಂದಿಗೆ ಇರುವುದಿಲ್ಲ ಇದು ಜಗತ್ತಿನ ನಿಯಮ ಐತಿ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಬೈಸಿದ್ದೆಲ್ಲ ಎಲ್ಲಿ ಸಿಗ್ತೈತಿ ಹೇಳಿ ಬಯಸಿದ್ದೆಲ್ಲ ಸಿಕ್ಕಿಲ್ಲ ಬಯಸಿದಷ್ಟು ಸಿಕ್ಕಿಲ್ಲ ಬಯಸಿದಂಥದ್ದು ಸಿಕ್ಕಿಲ್ಲ ಬಯಸಿದವರು ಸಿಕ್ಕಿಲ್ಲ ಸಿಕ್ಕವರು ನಾವು ಬಯಸ್ದಂಗಿಲ್ಲ ಇದು ಮಜಾ ಆಯ್ತು ಸಿಕ್ಕವ್ರು ಬಯಸ್ತಂತಲ್ಲ ರನಿಗೆ ನೀವೆಲ್ಲ ಮದುವೆ ಆಗಿರಿ ಹಂಗೈತೆ ನೀವು ಹೇಳ್ಕೊಂಡು ಯಾರೋ ಒಬ್ಬ ಹೊಸತಾಗಿ ಮದುವೆ ಆದಾಗ ಮಾವನ ಮನೆಗೆ ಬಾಳ ಹೋಗ್ತಿದ್ದ ಆಮೇಲೆ ಕೇಳಿದ್ರೆ ಅವನಿಗೆ ಮೊದಲು ಮೊದಲು ಬಹಳ ಬರ್ತಿದ್ದೇವ ತಮ್ಮ ಈಗ ಯಾಕೆ ಬರದ ಬಿಟ್ಟೆ ಅಲ್ಲ ಇಲ್ಲ ಒಮ್ಮೆ ಮೋಸ ಹೋದ ಜಾಗಕ್ಕೆ ಹಳ್ಳಿ ಹೋಗಬಾರ್ದು ಒಮ್ಮೆ ಮೋಸ ಹೋದ ಜಗಕ್ಕ ಪದೇ ಪದೇ ಹೋಗಬಾರ್ದು ಈಗ ಒಮ್ಮೆ ಆಗೈತಿ ಆಗೈತೇನು ಬಯಸಿದಷ್ಟು ಸಿಕ್ಕೈತೇನು ಬಯಸಿದ್ದು ಸಿಕ್ಕಿಲ್ಲ ಬಯಸಿದಷ್ಟು ಸಿಕ್ಕಿಲ್ಲ ಬಯಸಿದಂಥದ್ದು ಸಿಕ್ಕಿಲ್ಲ ಬಯಸಿದವರು ಸಿಕ್ಕಿಲ್ಲ ಸಿಕ್ಕವರು ನಾವು ಬಯಸ್ದಂಗೆ ಸಿಕ್ಕವ್ರನ್ನ ಒಪ್ಕೊಳ್ಳೋದಷ್ಟೇ ಇದರ ಧರ್ಮ ಇಲ್ಲಿ ಬೇರೆ ಏನೂ ಉಳಿದಿಲ್ಲ ಅದಕ್ಕೆ ನಾ ಬಯಸಿದ್ದೆಲ್ಲ ಸಿಗ್ತೈತೆ ಅಂತ ಅನ್ಕೋಬಾರ್ದು ಮತ್ತು ಹಂಗಂತ ತಿಳ್ಕೊಂಡು ಬಯಸೋದು ಬಿಡಬಾರ್ದು ತಲೆಗಾಗಿ ಏನು ತಿಳ್ಕೊಂಡಿರ್ಬೇಕು ಅಂದ್ರೆ ಬಯಸಬೇಕು ಆದರೆ ಬಯಸಿದ್ದೆಲ್ಲ ಸಿಗ್ತೈತೆ ಅಂತ ತಲೆ ಇಟ್ಕೋಬಾರ್ದು ಅಷ್ಟೆ ಮತ್ತು ಸಿಕ್ಕಿದ್ದೆಲ್ಲ ಹಂಗ ಉಳಿತೈತಿ ಅಂತನೂ ಇಟ್ಕೋಬಾರದು ಏನು ಸಿಕ್ಕೈತಿ ಒಂದು ಅದು ನಮ್ಗೆ ಕೈ ಬಿಟ್ಟು ಹೋಗ್ತೈತಿ ಅದು ಅಧಿಕಾರವೇ ಇರಲಿ ಶ್ರೀಮಂತಿಕೆ ಇರಲಿ ಪದವಿ ಪುರಸ್ಕಾರಗಳೇ ಇರಲಿ ಎಲ್ಲವೂ ಸಹಿತ ಒಂದು ದಿವಸ ನಮ್ಗೆ ಕೈ ಬಿಟ್ಟು ಹೋಗ್ತೈತಿ ಈ ಜಗತ್ತನ್ನೇ ಗೆದ್ದಿದ್ದ ಅಲೆಕ್ಸಾಂಡರ್ ಮಹಾರಾಜ ಏನೂ ಉಳಿದಿರಲಿಲ್ಲ ಅವನಿಗೆ ಎಲ್ಲವೂ ಗೆದ್ದು ಗೆದಲಿಕ್ಕೆ ಏನೂ ಉಳಿದೆ ಇರುವಂಥ ಅಲೆಕ್ಸಾಂಡರ್ ಮಹಾರಾಜ ಅವ ಅಂತ ದೊಡ್ಡ ದೊಡ್ಡ ಸಂಪತ್ತುಳ್ಳ ಮಹಾರಾಜ ಸಾವಿನ ಕೊನೆಯ ಕ್ಷಣಗಳಿಗೆ ಹೇಳಿದ ಮಾತೇನೆಂದ್ರೆ ಐ ಆಮ್ ಎ ಪೂವರ್ ಕಿಂಗ್ ಆಫ್ ರಿಚ್ ಕಿಂಗ್ಡಮ್ ಐ ಆಮ್ ಎ ಪುವರ್ ಕಿಂಗ್ ಆಫ್ ರಿಚ್ ಕಿಂಗ್ಡಮ್ ನಾನು ಶ್ರೀಮಂತ ದೇಶದ ಬಡವ ದೊರೆ ಯಾಕಂದ್ರ ನಿಸರ್ಗದ ನಿಯಮ ಏನೈತಿ ಅಂದ್ರೆ ಇಲ್ಲಿ ಬಡವನು ಹೋಗುವಾಗ ಕೈಯಿಂದ ನಾವೆಲ್ಲರೂ ಹೋಗಬೇಕಲ್ಲ ಬಡವನು ಬಡವನಾಗಿಯೇ ಸಾಯಬೇಕು ಶ್ರೀಮಂತನು ಸಹಿತ ಬಡವನಾಗಿ ಸಾಯಬೇಕು ಇದು ನಿಸರ್ಗದ ನಿಯಮ ಇದನ್ನು ಒಪ್ಪಬೇಕಾಗುತ್ತದೆ ನಾವಿಲ್ಲಿ ಸಿಕ್ಕಿದ್ದು ನಾನು ಕೈ ಬಿಡಬಾರ್ದಂದ್ರೆ ಸಾಧ್ಯ ಇಲ್ಲ ನಿಸರ್ಗಕ್ಕೆ ನಾವು ಬಳಸಕ್ಕೆ ಬಂದವರು ಎಷ್ಟು ದಿವಸ ಸಿಕ್ಕೈತಿ ಬಳಸೋದು ಇದು ನಾವು ಖಾಯಂ ಹಂಗ ಇರ್ಬೇಕಂದ್ರೆ ಇಲ್ಲಿ ಇದು ಜಗತ್ತಿನ ನಿಯಮ ಹಂಗಿಲ್ಲ ಇಲ್ಲಿ ಯಾವುದು ಮನುಷ್ಯರದ್ದು ಬಿಡ್ರಿ ದೇವಾನು ದೇವತೆಗಳದ ಕೀರ್ತಿಗಳೇ ಖಾಯಂ ಉಳಿದಿಲ್ಲ ಈಗ ನೀವು ಗಣಪತಿ ಇದು ಮಾಡ್ತೀರಿ ಏನು ಹಬ್ಬ ಬಂತೀವಿ ಈಗ ಮನ್ಯಾಗ ಪೂಜೆ ಮಾಡ್ತಿತ್ತು ನೀವು ಮನ್ಯಾಗ ಪೂಜೆ ಮಾಡ್ಬೇಕಾದ್ರೆ ಸರಸ್ವತಿ ಪೂಜೆ ಮಾಡ್ರಿ ಲಕ್ಷ್ಮೀ ಪೂಜೆ ಮಾಡ್ರಿ ಏನು ಪೂಜೆ ಮಾಡಿದ್ರು ಮೊದಲು ಎಲೆ ಅಡಿಕೆ ಇಟ್ಟು ಗಣಪತಿ ಪೂಜೆ ಅಂತ ಮಾಡ್ತಿದ್ರು ಹೌದ್ರಿ ಅಂದ್ರೆ ಎಲ್ಲಾ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಗಣಪತಿ ಪರ್ಮಿಷನ್ ತಗೋಬೇಕಾಗಿತ್ತು ಮೊದಲು ಈ ಗಣಪತಿ ತಾನ ಕೊಡ್ಬೇಕಾದ್ರೆ ಪೊಲೀಸರ ಪರ್ಮಿಷನ್ ತಗೋಬೇಕಾಗಿತ್ತು ಅಂದ್ರೆ ಯಾವ ಪದವಿ ಪುರಸ್ಕಾರಗಳು ಎಲ್ಲಿ ಉಳಿದಾವ ಈ ಜಗತ್ತಿನಾಗ ಎಲ್ಲವೂ ಹೋಗ್ತಾ ಒಂದು ಅಷ್ಟೇ ಅದಕ್ ಬಯಸಿದ್ದೆಲ್ಲ ಖಾಯ ಮುಳಿತ ಇಟ್ಕೋಬಾರದು ಬೈಸಿದ್ದು ಒಂದ್ ದಿವ್ಸ ಕೈ ಬಿಟ್ಟು ಹೋಗೋದೇ ಇದು ನಿಸರ್ಗದ ನಿಯಮ ಐತಿ ಇದನ್ನ ಬಯಸ್ಬಾರ್ದಂತಲ್ಲ ಬಯಸ್ಬೇಕು ಅನುಭವಿಸ್ಬಾರ್ದಂತಲ್ಲ ಅನುಭವಿಸ್ಬೇಕು ಅಧಿಕಾರ ಎಲ್ಲವೂ ಬೇಕು ಮನುಷ್ಯನ್ ಇಲ್ಲ ಅಂದ್ರೆ ಹೆಂಗ ನಡಿತೈತಿ ಜಗತ್ತ ನಡಿತೈತೆ ಆದ್ರೆ ತಿಳ್ಕೊಂಡಿರ್ಬೇಕು ನಾನು ಕುರ್ಚಿ ಮೇಲೆ ಕುಂತಿರ್ಬೇಕು ಕುರ್ಚಿ ನನ್ನ ತಲೆಯಾಗ ಕುಂತಿರಬಾರ್ದು ಹಿಂಗೆ ತಿಳ್ಕೊಂಡು ಬದುಕೋಗ ಹಿಂಗೆ ನಾನು ಮಠದಾಗ ಕುಂತಿರ್ಬೇಕು ಮಠ ಇದು ಸಂತ ಸಂತತನ ಅಷ್ಟು ಹಿಂಗ್ ತಿಳ್ಕೊಂಡು ಬದುಕು ಅಷ್ಟೇ ತಲ್ಲಣಗಳು ಎಲ್ಲಿ ಏನು ಮಠದಾಗ ಅಷ್ಟು ತಲ್ಲಣಗಳಿಲ್ಲ ನಿಮ್ಮ ಅಕ್ಕಿ ಅವರ್ಯಾದಿ ಹೇಳ್ತಾಳೆ ಹೆಣ್ಣಮಕ್ಕಳು ರಾತ್ರಿ ಕತ್ತಲಾತು ಅವನ ಪಿರ್ಯಾದಿ ಅವ್ರು ಹೇಳಾಕ ಶುರು ಮಾಡ್ತಾರೆ ಇದು ಎರಡೂ ಕೇಳಿ ಸಾಕಾಗಿರುತ್ತಿತ್ತು ಅದಕ್ಕ ಅದಕ್ಕೆ ಕಡೆ ಬರ್ತಿರ್ತಾರೆ ಮಂದಿ ಯಾಕೆ ಬೆಳಗ್ಗೆ ಕರಿತು ಅವ್ವನ ಕಿರಿಕಿರಿ ಕತ್ತಲ್ಲ ಅಂತ ಮನೇಲಿ ಅವ್ರಿಗೆ ಒಬ್ರು ಒಂದು ಪ್ರವಚನ ನಡೆದಿತ್ತ ಇವ ಅವ್ರ ಹೆಣ್ಮಕ್ಳು ಅವ್ರ ಅವ್ವ ಕೂಡಿ ಹೋದ್ರಂತ ಹೋಗಿ ಕುಂತಿದ್ರು ಅವ್ರ ಪ್ರವಚನ ಹೇಳೋರು ಯಾರ್ಯಾರ ಸ್ವರ್ಗಕ್ಕೆ ಹೋಗ್ತಿರಿ ಕೈ ಎತ್ತಿ ಅವ್ರ ಹೆಣ್ಮಕ್ಳು ಅವ್ರ ಅವ್ವ ಇಬ್ರು ಮ್ಯಾಲ ಎತ್ತಿದ್ರಂತ ಇದು ಕೈ ಇದು ಅವ್ರ ಪ್ರವಚನ ಹೇಳಿದ್ರ ಅಲ್ಲೋ ಅವ್ರಿಬ್ರು ಕೈ ಎತ್ತಾರೆ ಸ್ವರ್ಗಕ್ಕೆ ಹೋಗ್ತಿವಂತ ನೀ ಯಾಕೆ ಕೆತ್ತಿ ಅವ್ರಿಬ್ರು ಮ್ಯಾಲ ಹೋದ್ರೆ ನಮ್ಗೆ ಇದೇ ಸ್ವರ್ಗ ಅವ್ರಿಬ್ರು ಇರೋದಕ್ಕ ನಮಗ್ ನರಕ ಅವ್ರಿಬ್ರು ಮ್ಯಾಲ ಹೋದ್ರೆ ನಮ್ಗೆ ಏನು ಏನ್ ಅದು ಹುಡುಗ ವಸ್ತಿ ಬಂದಂಗ ವಸ್ತಿ ಬಸ್ ಬಂದಂಗ ಮನಿಗ್ ಬರ್ತೈತಿ ಬೆಳಕೆದ್ದು ಯಾವಾಗಾರ ಬೆಳಕ್ ಹರಿದ್ತ ಆ ಕನ್ಯಾ ನೋಡಕ್ಕೆ ಹೋದ್ರೆ ಕನ್ಯಾ ನೋಡಕ್ ಅವರು ಜ್ಯೋತಿಷಿಗಳೆಲ್ಲ ಕುಂಡ್ಲಿತ್ತರ್ರಿ ಹುಡುಗನ ಕುಂಡ್ಲಿ ಹುಡುಗಿ ಕುಂಡಿತ್ತು ತಗೊಂಡ್ರು ಹುಡುಗನ ಅಂದ್ರು ಅವ್ರು ಮನೆಯನ್ನೋರ್ ನೋಡಕ್ ಹೋಗಿದ್ರಲ್ಲ ವರದವರು ಈಗ ಇದು ಹುಡುಗನ ಕುಂಡ್ಲಿ ಅಂದ್ರು ಅವ್ರ ಜ್ಯೋತಿಷಿಗಳಂದ್ರು ಬೇಡ ಬೇಡ ಹುಡುಗೇನು ಬೇಡ ಹುಡುಗಿದೈತಿ ಹುಡುಗ ಹುಡುಗನ ಅವಂದ್ ಕೊಡ್ರಿ ಅವ್ರಿಬ್ಬರು ಕುಂಡ್ಲಿಕ್ಕೆ ಕೂಡ ಹುಡುಗ ಅವರಿಬ್ರು ಕುಂಡ್ಲಿ ತಪ್ಪಿದ ಹುಡುಗಕ್ಕೆ ಸಮಸ್ಯೆ ಆಗಿತ್ತು ತಲ್ಲಣಗಳು ತಲ್ಲಣಗಳಿಲ್ಲೆ ಹೆಂಗ ತಲ್ಲಣ ಕಡಿಮೆ ಆಗ್ತೈತೆ ಅಂದ್ರ ಮನೆಯಾಗಿದ್ದ ಅತ್ತಿ ಅತ್ತಿ ಹೆಂಗ ಸೊಸಿಗೆ ನೋಡ್ಕೋಬೇಕಂದ್ರ ಸೊಸಿ ತಾಯಿ ತವ್ರ ಮನಿ ತನ್ನ ತವರ್ ಮನಿ ಮರತಿರ್ಬೇಕು ಹಾಂಗ ಅತ್ತಿ ನೋಡ್ಕೊಬೇಕು ಸೊಸಿ ಅತ್ತಿಗೆ ಹೆಂಗ ನೋಡ್ಕೋಬೇಕಂದ್ರ ಆಕಿ ತನ್ನ ಮಗಳ ಫೋನ್ ನಂಬರ್ ಮರತಿರ್ಬೇಕು ಹಾಂಗ್ ನೋಡ್ಕೊಂಡ್ರೆ ತಲ್ಲಣಗಳನ್ನ ತಿಳಿಸ್ಬೇಕು ಎಲ್ಲ ಕಡೆ ಇರವ ಇಲ್ಲೇನು ಹೇಳಿ ನಾವೇನು ಅಂತೀವಿ ಬಾಳ್ರಿ ರೀ ನಮಗೆ ಆಗ್ಲಾಗ್ಲ ಮಂದಿ ಅದಾರ ಮಂದಿದಾರೆ ಭಾಳ ನಮಗೆ ಕಿರಿಕಿರಿ ಕೊಡ್ತಾರೆ ನಮಗೆ ತೊಂದರೆ ಕೊಡ್ತಾರೆ ನಾವು ಭಾಳ ಒಳ್ಳೆ ಮಂದಿ ರೀ ಕಾಡ್ತಾರೆ ಅವರು ಅಲ್ಲಿ ಇರವ ಯಾರರ ಜಾಲಿ ಗಿಡಕ್ಕೆ ಕಲ್ಲೋಗದಾರ ಮಾವಿನ ಗಿಡಕ್ಕೆ ಕಲ್ಲೋಗಾರೆ ನಮಗೆ ಅಂದ್ರೆ ನಾವು ಜಾಲಿ ಗಿಡ ಅಲ್ಲ ಮಾವಿನ ಗಿಡ ಅಂತ ಸಮಾಧಾನ ಮಾಡ್ಕೊಳೋದಿಲ್ಲ ಕಾಡ್ಕೊಳ್ಳೋದಿಲ್ಲ ಇಲ್ರಿ ನಮಗ್ ಬಹಳ ಬೇಕಾದವ್ರ ನಮಗ ಬಹಳ ಬೆಂಕಿ ಹಸ್ತಾರ ಬಂದು ಇರೋದ ಮತ್ತು ಈಗ ಕಲಿಯುವುದು ಮನುಷ್ಯ ಈಗ ನಿಮ್ ಮನ್ಯಾಗ ಅಡಿಗೆ ಮಾಡ್ತಿವಿ ತಾಯಿ ಅಂದಿರ ಕುಕ್ಕರ್ ಐತಿ ಕುಕ್ಕರ್ ಏನ್ ಕಲಿಸ್ತೈತಿ ಮನುಷ್ಯನಿಗೆ ಕುಕ್ಕರ್ ಅಂದ್ರ ನಮ್ಮವ್ರ ಬಂದು ನಮ್ ಹುಡುಕ್ ಬೆಂಕಿ ಇಟ್ಟರು ಸೀಟಿ ಹುಡುಕೊಂತ ಕಲಿಯುವುದು ಮನುಷ್ಯ ಈ ಜಗತ್ತಿನೊಳಗೆ ಏನು ಶಾಸ್ತ್ರಗಳಿಂದ ಕಲಿಯುವುದು ಕಡಿಮೆ ಐತಿ ಜೀವನದಿಂದ ಕಲಿಯೋದು ಬಹಳ ಐತಿ ಮನುಷ್ಯ ತಾಳ್ಕೋಬೇಕು ಈಗ ಹುಡುಗರು ಇರ್ತಾರೆ ಯುವಕರು ಬಹಳ ಅಂತಿರ್ತಾರೆ ನಾವು ಸಾಕಾಯ್ ಬಿಟ್ಟೈತ್ರಿ ನಮ್ದು ಎದಕ್ಕ ನಮ್ಮ ಅಪ್ಪ ಬಹಳ ಕಿರಿಕಿರಿ ಮಾಡ್ತಾನೆ ನಮ್ಮ ಅಪ್ಪ ಬೈತಾನ ನಮಗೆಲ್ಲ ನಮ್ಮ ವಯಸ್ಸಿನವ್ರಿಗೆ ಗೊತ್ತಾಗ್ಬೇಕು ಅಪ್ಪ ಬೈತಾನಲ್ಲ ಅವನ ಅನುಭವ ಐತಿ ಜೀವನದ ಒಬ್ಬ ವ್ಯಕ್ತಿಯ ಜೀವನ ಪರಿಪೂರ್ಣ ಆಗಬೇಕಾಗಿದ್ರ ಅವನ ಜೋಗಳು ಎಷ್ಟು ಮುಖ್ಯನೋ ಅಪ್ಪನ ಬೈಗಳವೂ ಸಹಿತ ಅಷ್ಟೇ ಮುಖ್ಯ ಐತಿ ಬದುಕಿಗೆ ಅನ್ನುವ ಸಂತೆ ನಾವು ತಿಳ್ಕೊಂಡು ಇದು ತಿಳ್ಕೊಂಡ್ರೆ ತಲ್ಲಣಗಳಿಲ್ಲ ಅಷ್ಟೇ ಅದಕ್ಕೆ ಮನುಷ್ಯನಿಗೆ ಇದನ್ನ ಇದನ್ನು ನೋಡಿ ಬದುಕುವುದು ಜಗತ್ತನ್ನು ತಿಳಿದು ಬದುಕುವುದು ಇಲ್ಲಿ ಜೀವನ ಅಂದ ಮೇಲೆ ತಲ್ಲಣಗಳಿರದೆ ಇದನ್ನ ತಲ್ಲಣಗಳು ಮುಗಿಸಿ ಬದುಕ್ತೀನಿ ಅಂತಿಲ್ಲ ಇಟ್ ಈಸ್ ದೇರ್ ಸ್ಟಿಲ್ ಯುವರ್ ಲಾಸ್ಟ್ ಬ್ರೆತ್ ಜೀನಾ ಮುಸ್ಕಿಲ್ ಹೇ ಮರ್ನಾ ಬಿ ಆಸಾನ್ ಜೀನ ಬಹುದು ಮುಸ್ಕಿಲ್ ಹಿ ಮರ್ನಾ ಆಸಾನ್ ನಹಿ ಇರದೇ ಕಷ್ಟಗಳು ಬರವಲ್ಲ ಜೀವನದ ಮೇಲೆ ಯಾರಿಗೂ ಬರುವುದಿಲ್ಲ ಹೇಳಿದ ಜೀವನದ ಮೇಲೆ ಕಷ್ಟಗಳು ಬರವೆ ರವೀಂದ್ರನಾಥ್ ಠಾಗೋರ್ ಅವರು ಒಂದು ಸುಂದರ ಮಾತುಗಳ ಭಗವಂತನೇ ನಿನ್ನ ಗರ್ಭಗುಡಿಗೆ ಬಂದು ನಾನೇನು ಕೇಳ್ತೀನಿ ಅಂದ್ರೆ ನನ್ನ ಜೀವನದೊಳಗೆ ನನಗೆ ಕಷ್ಟ ಕೊಡಬೇಡ ಅಂತ ಬಂದು ನಿನ್ನ ಗರ್ಭಗುಡಿಯ ಬಾಗಿಲಲ್ಲಿ ನಿಂತು ಕೇಳುವ ಹೇಡಿ ಭಕ್ತ ನಾನಲ್ಲ ಭಗವಂತನೇ ನಿನ್ನ ಗರ್ಭಗುಡಿಯ ಮುಂದೆ ನಿಂತು ನಾ ಏನು ಕೇಳಾಕತ್ತೀನಿ ಅಂದ್ರೆ ನನಗೆ ಕಷ್ಟ ಕೊಡಬೇಡ ಭಗವಂತ ಅಂತ ಕೇಳುವ ಹೇಳಿ ನಾನಲ್ಲ ನಾನು ಕೇಳುವುದೇನೆಂದ್ರೆ ನಿನಗೆ ಅಷ್ಟು ಶಕ್ತಿ ಇದೆಯೋ ಅಷ್ಟು ಕಷ್ಟಗಳನ್ನು ನನಗೆ ಕೊಡು ನಾ ಕೇಳುವುದೇನಂದ್ರೆ ನೀನು ಕೊಟ್ಟ ಕಷ್ಟಗಳನ್ನು ತಾಳಿಕೊಳ್ಳುವ ಸಾಮರ್ಥ್ಯ ಕೊಡು ತಾಳ್ಕೋಬೇಕ ನಾನು ಅಷ್ಟೇ ಇಟ್ಟಿದ್ದು ತಾಳ್ಬೇಕಾಗ್ತದೆ ಜಗತ್ತಿನೊಳಗೆ ತಾಳಬೇಕೆ ಏನಿಲ್ಲ ಎಲ್ಲರೂ ತಾಳ್ಬೇಕಾಗ್ತದೆ ಜಗತ್ ಈಗ ಎಲ್ಲ ವಿದ್ಯಾರ್ಥಿಗಳದಾರ ವಿದ್ಯಾರ್ಥಿಗಳು ತಾಳಿ ಈಗ ನೋಡಿ ಎಕ್ಸಾಮ್ ಇರ್ತಾವೆ ಏನೋ ಒಂದು ನೀಟು ಗೀಟು ಬಂತು ಒಂದು ಫೇಲ್ ಆತಂದ್ರೆ ಹುಡುಗರು ಎಷ್ಟು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳಕತ್ತಿಲ್ಲ ಎಷ್ಟು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ ಕೇಳಿವೆ ಇಲ್ಲ ತಾಳ್ಕೋಬೇಕಾಗ್ತದೆ ಈ ಜಗತ್ತಲ್ಲಿ ನಾವು ಮಕ್ಕಳಿಗೆ ಏನು ಕಲಿಸ್ಬೇಕಾಗೈತೆ ಅಂದ್ರೆ ಬರೀ ನೀಟ್ ಪಾಸ್ ಆಗೋದಲ್ಲ ನೀಟ್ ಬದುಕೋದು ಬಹಳ ಮುಖ್ಯ ಐತೆ ಅದನ್ನು ಕಲಿಸ್ಬೇಕಾಗಿದೆ ಮಕ್ಕಳಿಗೆ ಎಷ್ಟು ವಿದ್ಯಾರ್ಥಿಗಳು ನೀವು ಆಯ್ತು ಒಂದು ಫೇಲ್ ಆಗಿರ್ತೈತಿ ಫೇಲ್ ಆಗಿರ್ತೈತಿ ಒಂದು ಹುಡುಗ ಒಂದು ಸಬ್ಜೆಕ್ಟ್ ಫೇಲ್ ಆಗ್ತು ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಕೊಂಡ್ಬಿಡ್ತೀವಿ ಅವ್ರ ದೋಸ್ತ್ ಬಂದು ಎಲಿ ಬಂಟು ಇಲ್ಲ ನನ್ನೊಂದು ಸಬ್ಜೆಕ್ಟ್ ಫೇಲ್ ಆಗಿಬಿಟ್ಟೈತಿ ನಾನು ಆತ್ಮಹತ್ಯೆನೇ ಮಾಡ್ಕೊಂಡ್ಬಿಡ್ತೀನಿ ಅವಾಗ ಅವ್ರ ದೋಸ್ತ್ ಹೇಳಿದ್ರೆ ಸುಮ್ಮ ಒಂದು ಫೇಲ್ ಆಗೈತಿ ಬರೀ ಅಕಸ್ಮಾತ್ ಆತ್ಮಹತ್ಯೆ ಮಾಡ್ಕೊಂಡು ಹಳ್ಳಿ ಹುಟ್ಟಿ ಬಂದಿದ್ರೆ ಮತ್ತೆ ಆರು ಬರಿಬೇಕಾಗಿತ್ತು ಒಂದು ಒಂದು ಬಂದೈತಿ ಒಂದು ನೇಕಾಲಿ ಕುಸ್ತಿ ಮಾಡ್ಕೊಂಡು ಹೋಗೋದು ಭಾಳ ಚಲೋ ಐತಿ ಏನೈತಿ ಈಗ ವ್ಯವಹಾರಿಕೆ ವ್ಯಾಪಾರ ಅಂದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತೆ ಇಲ್ಲ ಒಂದಿಷ್ಟು ಸಾಲ ಆಗ್ತಾವ ಸಮುದಾಗ್ತಾವ ಪ್ರತೈತಿ ಬಂದು ಕುಂತು ಕೇಳೋರು ಇರ್ತಾರ ಸಾಲದ ಬಾಧೆ ಶುರು ಇರಬೇಕು ಒಂದಿಷ್ಟು ಸಾಲ ಮಾಡಬೇಕು ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತಿರ್ಬೇಕು ಸಾಲದ ಬಾಧೆ ಬರ್ತೈತಿಲ್ಲ ಮನುಷ್ಯ ಏನ್ ರಾತ್ರಿ ಒಬ್ಬ ಎತ್ತು ನಿಂತಿಲ್ಲಾರ್ದಂಗ ಮನೆಯಾಗ ಹನ್ನೆರಡು ಗಂಟೆ ಕಡ್ಡಾಡಕ್ಕೆ ಹೆಣತಿ ಕೇಳಿದ್ಲು ಯಾಕೆ ಇಷ್ಟು ಟೆನ್ಷನ್ ತಗೊಂಡು ಅಡ್ಡಾಡಕತ್ತ ಸಾಲ ಕೊಟ್ಟವ್ರು ಬಂದು ಕಿರಿಕಿರಿ ನಾವು ಮುಂದಿನ ಮನೆ ಅವ ಸಾಲ ಕೊಟ್ಟಿನ ಬಂದು ಕೊಡಬೇಕಂತ ಅದಕ್ಕೆ ಟೆನ್ಶನ್ ಆಗೈತೆ ಅಡ್ಡಾಡಕತ್ತಿನಿ ಅವಾಗ ಅಕ್ಕಿ ಅಂದ್ಲು ನೀವು ಸುಮ್ಮನೆ ಇರಲಿ ಅವನ ಮನಿಗೆ ಹೋದ್ಲು ರಾತ್ರಿ ಹನ್ನೆರಡು ಗಂಟೆ ಹೋಗಿಗ ನೀ ಏನ್ ಸಾಲ ಕೊಟ್ಟಿ ಅಂತ ನಮ್ಮ ಯಜಮಾನ್ರಿಗೆ ನಮಗೇನು ಆಗೋದಿಲ್ಲ ಇನ್ನೇನ್ ಕೇಳಿದೆ ಅಂದ್ರೆ ನಿನ್ನ ಹೆಸರು ಬರ್ದಿಟ್ಟ ಇಷ್ಟ ಹೇಳಕ್ಕಿ ಮುಂದಿನ ಹೇಳಿರಿ ಹೇಳಿ ಮನಿಗ್ ಬಂದ್ಲ ಗಂಡ್ ಈಗ ನೀವು ಮಕ್ಕಳಿ ನವ ನೀವು ಮಕ್ಕೊಡಿ ನವ ಅಡ್ಡಾಡ್ತಾನೆ ಪಾಳ ಸಂಸಾರ ವ್ಯವಹಾರ ಅಂದ ಮೇಲೆ ಒಂದಿಷ್ಟು ಒತ್ತಡಗಳಿರುತ್ತೆ ಸಾಲ ಮಾಡಬೇಕಾಗತ್ತ ಸಾಲ ಎಷ್ಟು ಮಾಡಬೇಕು ಅಂದ್ರ ನಾವು ತೀರಿಸುವಷ್ಟು ಸಾಲ ಮಾಡಬೇಕು ಹೊರತು ನಾವ ತೀರಿ ಹೋಗುವಷ್ಟು ಸಾಲ ಮಾಡ್ಕೋಬಾರ್ದು ಇದು ಕಂಡು ರು ಕಂಡ ತಾಳ್ಮನ ಇಲ್ಲೊಂದಿಷ್ಟು ತಾಳ್ಮೆಯಿಂದ ಬದುಕುವುದು ಒಂದು ಕಲ್ಲು ಕಲ್ಲಿನ ಗುಡ್ಡ ಇತ್ತು ಕಲ್ಲಿನ ಗುಡ್ಡ ಒಂದೇ ಕಲ್ಲಿನ ಗುಡ್ಡ ಒಂದು ಗುಡಿ ಕಟ್ಟಕತ್ತಿದ್ರು ಅಲ್ಲಿ ಗುಡಿ ಕಟ್ಟುವಾಗ ಒಂದು ಕಲ್ಲು ತಂದು ಮೆಟ್ಲ ಮಾಡಿದ್ರು ಅದೇ ಗುಡಿ ಕಲ್ಲು ಹೋಗಿ ಒಂದು ಮೂರ್ತಿ ಆಯ್ತು ಆ ಕಲ್ಲು ಮೆಟ್ಟಿಲಿತ್ತಲ್ಲ ಮೆಟ್ಟು ಗುಡಿಯೊಳಗಿನ ಶಿಲೆಯ ದೇವರಿಗೆ ಕೇಳ್ತಲ್ಲ ನಾವ್ ಇಬ್ರು ಒಂದೇ ಗುಡ್ಡದಾಗಿಂದ ತಗೊಂಡ್ಬಂದ್ರ ನಮಗ ತಗೊಂಬಂದ್ ನಮಗ್ ಮೆಟ್ಟಿಲ ಮಾಡಿ ಎಲ್ಲರೂ ತುಳ್ಕೊಂತ ಹೊಂಟಾರ ನಿನಗ ಬಂದು ಎಲ್ಲರೂ ನಮಸ್ಕಾರ ಮಾಡ್ತಾರ ಹಿಂಗೆ ಕೆದ್ ಅವ ಗುಡಿಯೊಳಗಿರುವ ದೇವ ಶಿಲೆ ಇತ್ತಲ್ಲ ಇಲ್ಲ ನೀ ಕೇಳುವ ಪ್ರಶ್ನೆ ಸರಿಯಾಗಿ ಐತಿ ನಿನಗಾ ಕೆಲವರು ತುಳು ತುಳಿದ್ ಬರ್ತಾರ ನನಗೆ ಕೆಲವರು ನಮಸ್ಕಾರ ಮಾಡ್ತಾರ ಅಂದ್ರೆ ಮೊದ್ಲು ಏನೊಬ್ಬ ಶಿಲ್ಪಿ ಇದ್ನಲ್ಲ ನಿನಗ ದೇವ್ರು ಮಾಡಬೇಕಂತ ತಗೊಂಡು ಸುತ್ತಗಿ ಚೆನ್ನ ತಗೊಂಡು ಎಂಟು ಹತ್ತು ಹದಿನೈದು ಇಪ್ಪತ್ತು ಹಾಕದ ನೀನು ಒಂದ್ ಒಂದ್ ನೂರ್ ಏಟ್ ಬೆಳದ್ರಾಗ ಇಷ್ಟು ಬಡತ ಬಿದ್ರ ತಾಳಾಕ್ ಅಂತ ಎರಡು ಹೋಳು ಮಾಡಿದೆ ನನಗೆ ತಗೊಂಡ ನನಗ ಹೊಡೆದ ಎಷ್ಟು ಹೊಡೆದ ಹೊಡೆದ ಅಂದ್ರೆ ಅವನು ಎಷ್ಟು ಹೊಡೆತ ಬಿದ್ರು ಸಹಿತ ಏನು ಜಪ್ ಬಂದಿಲ್ಲ ತಾಳ್ಕೊಂಡೆ ನೀ ನೀ ಎರಡು ನೀರಡು ಹೋಳಾದಿ ಮೆಟ್ಟಲು ಮಾಡಿದ್ರು ನೀ ಕಂಕರ ಆದಿ ತಾಳ್ಕೊಂಡಿದ್ದ ನನ್ನ ಒಳಗ್ ಕೂಡಿಸಿ ಶಂಕರನನ್ನಾಗಿ ಮಾಡ್ಯಾರ ನೋಡ್ರಿ ತಾಳ್ಕೊಂಡೆ ಯಾವ ತಲೆ ಮೇಲೆ ನನಗೆ ಚಾನ ಸುತ್ತಿ ತಗೊಂಡು ಹೊಡೆದಿದ್ನಲ್ಲ ಅವನೇ ಒಂದ್ ದಿವಸ ಅವೆರಡು ಇಟ್ಟು ನಿನ್ನ ತಾಳ್ಮೆ ನೋಡಿ ನೀ ದೇವರಾದಪ್ಪ ಅಂತ ಅವನ ಕೈ ಮುಗಿದು ಹೋದ ನನಗೆ ತಾಳಬೇಕಾಗ್ತದೆ ತಲ್ಲಣಿಸದಿರು ಕಂಡೆ ಆಗದೆ ತಾಳ್ಮನವೇ ಈ ಜಗತ್ತಿ ವ್ಯಾವಹಾರಿಕ ಜಗತ್ತು ಒಮ್ಮೆ ಮನಸ್ಸಿಗೆ ನೋವಾಗುವ ಕೆಲಸಗಳು ನಡೀತವೆ ಒಮ್ಮೆ ಅಪವಾದಗಳು ಬರ್ತವೆ ಒಮ್ಮೆ ನಿಂದೆಗಳು ಬರ್ತವೆ ಇವೆಲ್ಲದರ ಮಧ್ಯದಲ್ಲಿ ಸೋಲುಗಳ ಮಧ್ಯದೊಳಗೆ ಬೆಳಕಿನ ಕಿರಣವನ್ನು ಕಾಣುವ ಆಶಾಭಾದಿಯಾಗಿ ಮನುಷ್ಯ ಬದುಕಬೇಕು ನಿಂದೆಗಳು ಬರುದ್ರಿ ಎಷ್ಟು ಮಂದಿ ಮಾತಾಡ್ತಾರ ಇಲ್ಲ ಸಲ್ಲದ ಮಾತುಗಳು ನಮ್ಮ ಬಗ್ಗೆ ನಮ್ ಕಿವಿ ಕೇಳಿಲ್ಲ ಕೇಳ್ಯ ಈಗ ನೀವು ಮನ್ಯಾಗ ಊಟ ಮಾಡ್ತೀರಿ ಊಟ ಮಾಡಬೇಕಾದ್ರ ನಿನ್ನಿದ ಅಕಸ್ಮಾತ್ ಅಡಿಗೆ ತಂದ ಮನ್ಯಾಗ ತಾಯಿ ಅವ್ವ ಅಥವಾ ಹೆಂಡತಿ ಇಟ್ಟರು ಏನಂತೀರಿ ನೀವು ಮನ್ಯಾಗ ಅದು ದುಡ್ದಂಗ್ ದುಡಿತೀನಿ ನಾನು ಏನು ಅದು ಅದು ದುಡ್ದಂಗೆ ದುಡಿತೀನಿ ನಿನ್ನಿದ ಹಳಸಿದ್ ತಂದಿಟ್ಟಿ ಉಣ್ಣಕ್ಕಂತ ಬೈತೀರಿ ನೀವು ಅಲ್ಲಿ ಏನು ಸಮಸ್ಯೆ ಐತಿ ಅವು ಹಳಸಿದ ಉಂಡ್ರ ಅಂದ್ರೆ ನಿನ್ನಿದ ಹಳಸಿದ ಹೊಟ್ಟೆಯಾಗ ತಗೊಂಡ್ರ ಹೊಟ್ಟೆ ಕೆಡತೈತಿ ಅಂತ ಸಾಮಾನ್ಯ ಜ್ಞಾನ ಐತಿ ನಿನ್ನಿದ ಹಳಸಿದನ್ನ ಉಂಡ್ರ ಹೊಟ್ಟೆ ಕೆಟ್ರ ನಿನ್ನ ಮೊನ್ನೆ ಯಾರೋ ಮಂದಿ ಆಡಿದ ಹಳಸಿದ ತಲೆಯಾಗ ತೊಂಡ್ರ ತಲಿನ ಕೆಡತೈತಿ ಅನ್ನುವ ಸತ್ಯ ಗೊತ್ತಾಗಬೇಕು ತಲ್ಲಣಿಸೊಂದ್ ಸ್ವಲ್ಪ ತಾಳ್ಮೆ ಬೇಕಷ್ಟೇ ಮನುಷ್ಯನಿಗೆ ತಾಳ್ಮೆಯಿಂದ ಇಲ್ಲಿ ಬದುಕೋದು ಈಗ ನೋಡಿ ಒಂದು ಗಿಡ ಇರ್ತದೆ ಗಿಡ ಬ್ಯಾಸಿಗೆ ದಿವ್ಸಕ್ಕ ಎಲ್ಲ ಎಲೆಗಳು ಬದು ಹೋಗಿರ್ತಾವಲ್ಲ ಏನು ಉಳಿದಿರೋದಿಲ್ಲ ಎಲ್ಲ ಎಲೆಗಳು ಹೋದ ಗಿಡ ಒಂದು ದಿವಸ ಬ್ಯಾಸಿಗೆಲ್ಲ ಎಲಿ ಹೋಗಿರ್ತಾವಲ್ಲ ಎಲಿ ಹೋದ ಗಿಡ ನನ್ನ ಜೀವನ ಇಲ್ಲಿಗೆ ಮುಗೀತು ಅಂತಂದಿಲ್ಲ ಮತ್ತೊಂದು ದಿವಸ ವಸಂತ ಕಾಲ ಬರ್ತದೆ ನನ್ನ ಇದೆಯೊಳಗೆ ನನ್ನ ಭರವಸೆ ಮೂಡುತ್ತದೆ ಮತ್ತೆ ಗಿಡ ಹೂವು ಕಾಯಿ ಬಿಡ್ತೀನಿ ಅನ್ನುವ ಭರವಸೆ ಒಂದಿಗೆ ಇಲ್ಲದ ಗಿಡ ಬದುಕುತ್ತದೆ ದಿವಸಕ್ಕೆ ದಿವಸಕ್ಕೆಲ್ಲ ನದಿಗಳು ಬತ್ತಿರ್ತವೆ ನನ್ನ ಒಡಲು ಬತ್ತಿತ್ತು ಅಂತ ಯಾವ ನದಿನೂ ಹತ್ತಿಲ್ಲ ಆದರೆ ನದಿ ಗೊತ್ತಿತ್ತು ಮುಂದೆ ಒಮ್ಮೆ ಮೋಡಗಳು ಕಟ್ತಾವ ಮಳೆ ಬರ್ತಾವ ಮಳೆ ಬಂದಾಗ ಮತ್ತೆ ಮೈದುಂಬಿ ಹರಿಯುವೆ ಎನ್ನುವ ಭರವಸೆಯೊಂದಿಗೆ ನದಿಗಳೆಲ್ಲ ಹರಿಯಕ್ಕತ್ತಿಲ್ಲ ಹಾಗೆ ಮನುಷ್ಯ ಭರವಸೆಯೊಂದಿಗೆ ಈ ಜಗತ್ತಿನಲ್ಲಿ ಬದುಕುವುದು ಏನೇ ಕಷ್ಟಗಳೇ ಬರಲಿ ನೋವೇ ಬರಲಿ ಅಪಮಾನಗಳೇ ಬರಲಿ ನಿಂದೆಗಳೇ ಬರಲಿ ಸೋಲೆ ಬರಲಿ ಇವೆಲ್ಲವುಗಳ ಮಧ್ಯದಲ್ಲಿ ಭಗವಂತ ಇದು ನಿನ್ನ ಗರ್ಪಿಸಿ ಬದುಕುವೆ ಇದು ನಿನ್ನ ಬದುಕು ಅಂತ ಯಾರು ದೇವರಿಗೆ ಈ ದೇವನವನ್ನು ಯಾವ ಪಟ್ಟಾನ ಅವನಿಗರ್ಪಿಸುವುದಷ್ಟೇ ತಾಳಿಯ ಅಭಿಮಾನ ಕಟ್ಟಿದ ಗಂಡನಿಗೆ ಜೋಳಿಗೆಯ ಅಭಿಮಾನ ಕೊಟ್ಟ ಗುರುವಿಗೆ ಬದುಕಿನ ಅಭಿಮಾನ ಕೊಟ್ಟ ಭಗವಂತನ ಮೇಲೆ ಇಟ್ಟು ಬದುಕಿದೆ ಅಂದ್ರೆ ತಾಳುವಿಗೆ